ಜನರನ್ನ ಕೇಳ್ತೀನಿ, AI ವಿಡಿಯೋ ಬಂದ ನಂತರದಲ್ಲಿ ಸೌಜನ್ಯ ಪ್ರಕರಣಕ್ಕೆ ಮರುಜೀವ ಬಂತು ಅನ್ನೋದನ್ನ ಈಗ ಎಸ್ I T ತನಿಖೆ ಅದಾದ ನಂತರ ಹೊರಬಂದ ಕೆಲವೊಂದಷ್ಟು ಸತ್ಯಗಳು ಅದಾದ ಮೇಲೂ ಕೂಡ ನಂಬಬಹುದಾ? ಸಮೀರ್ AI ವಿಡಿಯೋ ಮಾಡದೆ ಹೋಗಿದ್ದಿದ್ರೆ ಸೌಜನ್ಯ ಪ್ರಕರಣ ಮತ್ತೊಮ್ಮೆ ಚರ್ಚೆಗೆ ಬರ್ತಾ ಇರ್ಲಿಲ್ಲ ಅನ್ನೋದನ್ನ ನಾವು ನಂಬಬಹುದಾ?
ಮೇಡಮ್, ಇದು ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಹದಿನಾಲ್ಕು ದಿನ ಪಾದಯಾತ್ರೆ ಮಾಡಿ ಈ ವಿಷಯನ ಹೊರಗಡೆ ತಂದು ಇದ್ರ ಬಗ್ಗೆ ಅವರು ಈ ಸ್ಪೆಷಲ್ SIT ಬರಬೇಕು ಅಂತ ನಾವು ಆಲ್ರೆಡಿ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಅವರಿಗೆ ಕೊಟ್ಟಿದೀವಿ ಪತ್ರ. ಇದು ಈ ಮೀಡಿಯಾದಲ್ಲಿ ಬರ್ಲಿಲ್ಲ. ಇದು ಬಂದ ಮೇಲೆ
ಬಂತು ಸರ್. ರವಿ ಕೃಷ್ಣಾರೆಡ್ಡಿ ಅವರೇ ನಮ್ ಚಾನೆಲ್ ಅಲ್ಲಿ ಕುತ್ಕೊಂಡು ಇದ್ರ ಬಗ್ಗೆ ಮಾತಾಡಿದಾರೆ, ನೀವು ನೋಡಿಲ್ಲ. ನೀವೇ ಮುಂದುವರ್ಸಿ.
ಕೆಲವೊಂದು ಮೀಡಿಯಾದಲ್ಲಿ ಬಂದಿರ್ಬೋದು, ಬಟ್ ಇದು ತುಂಬಾ ಹದಿನಾಲ್ಕು ದಿನಗಳಿಂದ ಫುಲ್ Dharmasthala ದಿಂದ ಬೆಂಗಳೂರುವರೆಗೂ ಹೋರಾಟ ಪಾದಯಾತ್ರೆ ಮಾಡಿ ಪ್ರತಿ ಒಂದು ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅಂತ ಇದನ್ನ ತುಂಬಾ ಹೋರಾಟ ಮಾಡಿದ್ವಿ. ಸೊ ಇದು ಜನರಿಗೆ ತಲುಪಿಸೋದ್ ಮೇಲೆ ಕೆಲವೊಂದು ಈಗ ಯೂಟ್ಯೂಬ್ ಚಾನಲ್ ಅಲ್ಲಿ ಈಗ ಅದು ಪಬ್ಲಿಕ್ ಆಗಿದೆ ಅಷ್ಟೇ. ಅದಕ್ಕೆ ಮುಂಚೆನೆ ಇದ್ರ ಬಗ್ಗೆ ತುಂಬಾ ಧ್ವನಿ ಎತ್ತಿರೋರು ಕಾಣಿಸ್ತಾ ಇಲ್ಲ ಅಷ್ಟೇ.
ಸೊ AI ವಿಡಿಯೋ ಇಂದಾನೇ ಸೌಜನ್ಯ ಪ್ರಕರಣಕ್ಕೆ ಮರುಜೀವ ಬಂತು ಅನ್ನೋ ವಾದವನ್ನು ನೀವು ಒಪ್ತೀರಾ?
ಮೇಡಮ್, ಎ ಅಲ್ಲಿ ಬಂದ್ಬಿಟ್ಟು ಇದು ಪ್ರೆಸೆಂಟ್ ಬಂದಿರೋದು. ಸೊ ಇದು ಎರಡ್ ಸಾವಿರದ ಹದಿಮೂರರಲ್ಲಿ ನಡೆದಿರೋದು ಕೇಸ್. ಹತ್ತು ಹತ್ತು ವರ್ಷ ಏನ್ ನಡೆದಿದೆ, ಹತ್ತು ಹನ್ನೊಂದು ವರ್ಷದ್ದು ಈಗ ಬರ್ತಾ ಇದೆ ಅಂತ ಮರುಜೀವ ಬಂದಿರ್ಬೋದು. ಬಟ್ ಈಗ ಏನಾಗಿದೆ, ಜನಗಳಿಗೆ ಮೀಡಿಯಾ ಬಗ್ಗೆ ತುಂಬಾ ಅಂದ್ರೆ ಸೋಷಿಯಲ್ ಮೀಡಿಯಾ ಜಾಸ್ತಿ ಇರೋದ್ರಿಂದ ಇದು ಅರಿವಿಗೆ ಬಂದಿದೆ ಅಷ್ಟೇ. ಅದನ್ನ ವೈರಲ್ ಮಾಡಿ ಈ ತರ ಮಾಡಿದ್ದಾರೆ. ಸೊ ಇದು ಮರುಜೀವ ಮತ್ತೆ ಈ ಕೇಸು ಮರುಜೀವ ಬಂದಿದೆ.
ಖಂಡಿತ ಇವಾಗ ನಮ್ಮ ಪ್ರಕಾಶ್ ಅವ್ರು ಹೇಳ್ದಂಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ನಾವೆಲ್ಲ ಪಾದಯಾತ್ರೆ ಮಾಡ್ಕೊಂಬಂದು ಸೌಜನ್ಯ ಕೇಸ್ ಕೇಸ್ಗೆ ಒಂದು ಒಳ್ಳೆ ಇದು ಅಂತ್ಯ ಕಾಣ್ಬೇಕು ಅಂತ ಹೇಳ್ಬಿಟ್ಟು ಇದ್ ಇದಕ್ಕೆ ಒಂದು ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದು. ಬಟ್ ಯಾವ್ದೋ ಒಂದು ಆ ಯಾರೋ ಒಬ್ಬ ಮುಸ್ಲಿಂ ವಿಡಿಯೋ ಮಾಡಾಕದ ಅಂತ ಹೇಳ್ಬಿಟ್ಟು ಆ ಯಾರೇ ಇರ್ಬೋದು ರಾಜಕೀಯ ಪಕ್ಷದವರು, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಅದು ವೈರಲ್ ಆಯ್ತು, ಅದಕ್ಕೆ ಇದು ಬೆಳಕಿಗೆ ಬಂತಷ್ಟೇ. ಸೊ ನಾವು ಏನೇ ಮಾಡಿದ್ರು ಅದು ಬೆಳಕಿಗೆ ಬರ್ಲಿಲ್ಲ. ಪಾದಯಾತ್ರೆ ಏನೇ ಮಾಡಿದ್ರು ಅಲ್ಲಿಂದ ಅಲ್ಲಿಗೆ ಸೀಮಿತ ಆಗೋಯ್ತು. ಎಲ್ಲಿಗೆ ನಮ್ಮ ಏನು ಸೋಷಿಯಲ್ ಮೀಡಿಯಾ ಸ್ವಲ್ಪ ಮಟ್ಟಿಗೆ ಅದು ವೈರಲ್ ಆಗಿರ್ಬೋದು, ಆದ್ರೆ ಆ ಮಟ್ಟಿಗೆ ವೈರಲ್ ಆಗ್ಲಿಲ್ಲ. ಸೊ ಫ್ಯಾನ್ ಫಾಲೋವರ್ಸ್ ಅವ್ರಿಗೆ ಜಾಸ್ತಿ ಇದ್ರು, ಹಾಗಾಗಿ ಅದು ವೈರಲ್ ಆಯ್ತು. ಸೊ ಅದು SIT ರಚನೆ ಆಗಿರ್ಬೋದು, ಅದ್ರ ಬಗ್ಗೆನೂ ನಮ್ದೇನು ಚಕಾರ ಇಲ್ಲ. ಸೊ ಒಟ್ಟಾರೆ ನಮ್ಗೇನು Soujanya Case ಬಗ್ಗೆ ನ್ಯಾಯ ಸಿಗ್ಬೇಕಷ್ಟೇನೆ.
ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಇತ್ತು, ಹೀಗಾಗಿ ಸಮೀರ್ ಮಾಡಿದ ವಿಡಿಯೋ ರೀಚ್ ಆಯ್ತು, ಸೌಜನ್ಯ ಪ್ರಕರಣ ಮತ್ತೊಮ್ಮೆ ಚರ್ಚೆಗೆ ಬಂತು. ಈ ಫ್ಯಾನ್ ಫಾಲೋಯಿಂಗ್ ಸಮೀರ್ ಅವರಿಗೆ ಇತ್ತ? ಸೌಜನ್ಯ ಪ್ರಕರಣ ಹಿಂಗೆ ವೈರಲ್ ಆಗ್ಲಿಕ್ಕೆ ಕಾರಣವಾಗಿದ್ದು ಆಕ್ಚುಲಿ ಏನು ಅನ್ನೋ ಡೌಟ್ ಈಗಲೂ ಉಳಿದಿದೆ. ಕೀರ್ತಿ ಅವರು, ನಂತರದಲ್ಲಿ ವಸಂತ್ ಅವರು.
ಸಮೀರ್ನ ವಿಡಿಯೋ ಬರುತ್ತೆ, ಧರ್ಮಸ್ಥಳ ಹಾರರ್ ಅಂತ. ವಿಡಿಯೋದ ಲೆಂತ್ ಅರೌಂಡ್ ಒಂದು ತರ್ಟಿ ಮಿನಿಟ್ಸ್ ಅನ್ನೋ ಇರುತ್ತದು. ವಿಡಿಯೋ ರಿಲೀಸ್ ಆಗಿ ಐದು ಹತ್ತು ನಿಮಿಷಕ್ಕೆ ನೂರಾರು ಟ್ರಾಲ್ ಪೇಜ್ಗಳಲ್ಲಿ ಒಂದೇ ಟ್ಯಾಗ್ ಲೈನ್ ನಲ್ಲಿ ಪೋಸ್ಟ್ಗಳಾಗಕ್ಕೆ ಶುರುವಾಗುತ್ತೆ. ಏನ್ ಮೀಟರ್ ಗುರು, ಫಸ್ಟ್ ಈ ವಿಡಿಯೋ ನೋಡಿ, ಡಿಲೀಟ್ ಆಗೋಕೆ ಮುಂಚೆ ಈ ವಿಡಿಯೋ ನೋಡಿಕೊಂಡು ಬಿಡಿ. ಅಂದ್ರೆ ಹಿಂದಿನ ಯಾವ ವಿಡಿಯೋದಲ್ಲೂ ವಿಡಿಯೋ ಅಪ್ಪಾಗಿ ಒನ್ ಅವರ್ ಒಳಗಡೆ ಈ ತರದೊಂದು ಕ್ರೇಜ್ ನಾವು ನೋಡ್ಲೇ ಇಲ್ಲ. ಎಲ್ಲಿ ನೂರಾರು ಟ್ರೋಲ್ ಪೇಜ್ಗಳಲ್ಲಿ ಎಲ್ಲದರಲ್ಲೂ ಸಮೀರ್ದೊಂದು ಹಿಂಗ್ ಫೋಟೋ, ಏನ್ ಮೀಟರ್ ಗುರು, ಏನ್ ಧೈರ್ಯ ಗುರು, ಏನ್ ಅಂದ್ರೆ ಈ ತರದ ವಿಡಿಯೋ ಲೈಫಲ್ಲೇ ನೋಡಿಲ್ಲ, ಮೈ ಜುಮ್ ಎನಿಸೋ ವಿಡಿಯೋ. ಅಂದ್ರೆ ಎಷ್ಟು ನೀಟಾಗಿ ಪ್ಲಾನ್ ಮಾಡಿದ್ರು ಅಂತಂದ್ರೆ ನಿಮ್ಗೆ ಹೇಳ್ತೀನಿ, ಅವತ್ತು ಯೂಟ್ಯೂಬ್ ನಲ್ಲಿ ಟ್ರೆಂಡಿಂಗ್ ಅಂತ ಒಂದು ಆಪ್ಷನ್ ಇತ್ತು. ಅಂದ್ರೆ ಯಾವುದೇ ವಿಡಿಯೋ ಅದ್ಭುತವಾಗಿ ಓಡಿದ್ರೆ ಅದು ಟ್ರೆಂಡಿಂಗ್ ಬರ್ತಾ ಇತ್ತು. ನಿಮ್ಗೆ ಗೊತ್ತಿರಲಿ, ಆ ವಿಡಿಯೋ ಟ್ರೆಂಡಿಂಗ್ ಬರಲೇ ಇಲ್ಲ ಅಷ್ಟು ಮಿಲಿಯನ್ ಓಡಿದ್ರು ಸಹಿತ. ಯಾಕಂದ್ರೆ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅದು ಪೇಯ್ಡ್ ಪ್ರಮೋಷನ್ ಆಗಿರುವಂತಹ ವಿಡಿಯೋ. ಅದು
ಹ್ಮ್
ಅದು ಯಾವ್ದೋ ಸಾಂಗ್ ಅಲ್ಲ, ಮೂರೇ ಮೂರು ಪೆಗ್ಗಿಗೆ ಅನ್ನೋ ಸಾಂಗ್ ಅಲ್ಲ, ಹತ್ತು ಸಲ ತಿರ್ಗಾ ಮುರುಗಾ ತಿರ್ಗಾ ಮುರುಗಾ ಅದನ್ನೇ ನೋಡಕ್ಕೆ ಅಷ್ಟು ಉದ್ದದ ಕಂಟೆಂಟ್ ನ ಒಂದ್ಸಲಿ ನೋಡ್ಬಿಟ್ಟು ಒಂದು ಸುಮ್ಮನಾಗ್ತಾರೆ. ಅಂತ ವಿಡಿಯೋಗಳು ನಿಮ್ಗೆ ಒಂದೂವರೆ ಕೋಟಿ ಓಡುತ್ತೆ ಅಂದ್ರೆ ಹೇಗ್ರಿ ಸಾಧ್ಯ? ನಾವು ಯೋಚನೆ ಮಾಡಿ, ನಾವು ಯೂಟ್ಯೂಬ್ ಅಲ್ಲಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಿಂದ ಇದೀವಿ, ಹೆಂಗುರು ಸಾಧ್ಯ? ಏನೂ ಇಲ್ಲ. ಅಲ್ಲಿಯ ತನಕ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾ ಇದ್ದ, ಹಾರರ್ ಹಾರರ್ ವಿಡಿಯೋಸ್ ಗಳನ್ನ ಮಾಡ್ಕೊಂಡಿದ್ದ ವ್ಯಕ್ತಿ ಇದ್ದಕ್ಕಿದ್ದಂಗೆ ಸೌಜನ್ಯ ಪರ ಹೋರಾಟಗಾರ ಆಗ್ಬಿಡ್ತಾನೆ. ಅದನ್ನ ತುಂಬಾ ಅದ್ಭುತವಾಗಿ ಎ ಎಲ್ ಹೇಳ್ತಾನೆ, ನಮ್ ಜನ ಅದನ್ನ ತಗೋತಾರೆ ಅಂಡ್ ಜನ ಅದ್ರ ಬಗ್ಗೆ ಮಾತಾಡ್ಬೇಕು ಅನ್ನೋ ತರ ಟ್ರಾಲ್ ಪೇಜ್ಗಳನ್ನ ಅಷ್ಟೇ ಅದ್ಭುತವಾಗಿ ಉಪಯೋಗಿಸ್ಕೋತಾರೆ. ಅವತ್ತು ಎ ಐ ವಿಡಿಯೋದಿಂದ ಏನೋ ಒಂದು ಬದಲಾವಣೆ ಆಯ್ತು ಅಂತ ಅವ್ರು ಅನ್ಕೊಂಡಿರ್ಬೋದು, ಬಟ್ ಒಂದು ಫೇಕ್ ಪ್ರಾಪಗಂಡ ಕ್ರಿಯೇಟ್ ಮಾಡಿ ಆ ವಿಡಿಯೋನ ಹೇಗೆಲ್ಲ ಜನರಿಗೆ ಇಷ್ಟು ಇಷ್ಟು ಹೋಗಿದೆ ಇಷ್ಟು ಹೋಗಿದೆ.
ಹ್ಮ್
ನಾನು ಹೇಳ್ತಾ ಇರೋದು, ನಿಮ್ದು ಯಾವ್ದಾದ್ರೂ ಒಂದು ವಿಡಿಯೋ ಐದು ಲಕ್ಷ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಓಡ್ಲಿ, ನೀವು ಭಾರತದಲ್ಲಿ ಟ್ರೆಂಡಿಂಗ್ ಅಲ್ಲಿ ಟಾಪ್ ಫೈವ್ ಒಳಗಡೆ ಇರ್ತೀರಿ. ಒಂದೂವರೆ ಕೋಟಿ ಸೆವೆಂಟಿ ಟೂ ಅವರ್ಸ್ ಒಳಗಡೆ ಓಡಿದ್ರೆ ಆ ವಿಡಿಯೋ ಟ್ರೆಂಡಿಂಗ್ ಬರಲ್ಲ ಅಂತಂದ್ರೆ ಏನರ್ಥ? That is paid promoted ಅಂತ.
hmm
ಸೊ ಆ ತರದ ಪೇಯ್ಡ್ ಪ್ರಮೋಷನ್ ಮಾಡಿ ಮಾಡಿ ಜನಗಳ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರೋ ಪ್ರಯತ್ನ ಪಟ್ಟರು. ಅಂಡ್ ಮೋರ್ ಓವರ್ ಏನ್ ಮಾಡ್ಬಿಟ್ರು, ಇದಕ್ಕೆ ಕಾಪಿರೈಟ್ಸ್ ಇಲ್ಲ, ಇದಕ್ಕೆ ನೀವು ಯಾರು ಬೇಕಾದ್ರೆ ಬಳಸ್ಕೋಬಹುದು ಅಂತ ತಕ್ಷಣ ಏನಾಯ್ತು, ಟ್ರಾಲ್ ಪೇಜ್ಗಳೆಲ್ಲ ಫುಲ್ ಫುಲ್ ವಿಡಿಯೋ ತಗೊಂಡು ತಗೊಂಡು ಹಾಕಿದ್ರು.
ಹ್ಮ್
ಒಂದೊಂದು ಟ್ರಾಲ್ ಪೇಜ್ಗಳೆಲ್ಲ ಇವ್ರು ಕೊಟ್ಟಿರೋ ಬಿಲ್ಡಪ್ಗೆ ಮಿಲಿಯನ್ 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 ಗಟ್ಟಲೆ ವ್ಯೂಸ್ ಆಯ್ತು. ಸೊ ಹಾಗಾಗಿ ಜನರ ಮೇಲೆ ಪರಿಣಾಮ ಬೀರುತ್ರಿ.
ಹ್ಮ್
ಇನ್ಫ್ಯಾಕ್ಟ್ ಆರಂಭದಲ್ಲಿ ನೋಡಿದಾಗ ನನ್ನ ತಾಯಿಗೆ ಅನ್ಸ್ಬಿಟ್ಟಿತ್ತು, ಹೇ ಹಿಂಗೆಲ್ಲ ಆಗಿದೆಯೇನೋ ಅಂತ. ಹೇ ಸ್ವಲ್ಪ ಸಮಾಧಾನ ಮಾಡ್ಕೊಮ್ಮ, ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತೇಳಿ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ನಾನು ಹೇಳ್ತಾ ಇರೋದು, ಯಾವುದೋ ಯಾವುದೋ ಗ್ರಾಮಾಂತರ ಪ್ರದೇಶದಲ್ಲಿ ಇರೋ ಅದು ನೋಡಿದ ತಕ್ಷಣ ಅವ್ರು ಸಿನಿಮಾ ತರನೇ ನೋಡ್ತಾರೆ. ನಾವು ಹೇಳ್ದಂಗೆ, ಅಣ್ಣ ಹೇಳ್ದಂಗೆ, ಒಂದು ಅವನು ಆಕ್ಟ್ ಮಾಡ್ತಿರೋನು ಒಬ್ಬ ಆಕ್ಟ್ರು, ಅವಳೊಬ್ಬ ಆಕ್ಟ್ರೆಸ್ ಅಂತ ಗೊತ್ತಿದ್ರು ಎಮೋಷನಲ್ ಸೀನ್ ಬಂದ್ರೆ ಕಣ್ಣೀರ್ ಹಾಕ್ತಾ ಇರ್ತೀವಿ ನಾವು ಥಿಯೇಟರ್ ಅಲ್ಲಿ. ಅದೇ ತರಹದ ಒಂದು ಪ್ಲಾನ್ ಮಾಡಿ ಆ ವಿಡಿಯೋ ಮಾಡಿದ್ರು.
ಪ್ಲಾನ್ ಮಾಡಿ ವಿಡಿಯೋ ಮಾಡಿದ್ರು ಅಂದ್ರೆ ಪ್ಲಾನ್ ನಲ್ಲಿ ಭಾಗವಾಗಿ ಅನೇಕರು ಇರೋ ಸಾಧ್ಯತೆ. ಬಟ್ ಪ್ರಾರಂಭಿಕ ಹಂತದಲ್ಲಿ republic Kannada ವೂ ಕೂಡ ಹೋಗಿ ಮಟ್ಟಣ್ಣನವರವರನ್ನ ಇಂಟರ್ವ್ಯೂ ಮಾಡಿದಾಗ ಈ ಚಿನ್ನಯ್ಯನಿಗಾಗ್ಲಿ ನಮ್ಗಾಗ್ಲಿ ಸಂಬಂಧ ಇಲ್ಲ, ಸಮೀರನ ವಿಡಿಯೋಗಾಗ್ಲಿ ಸೌಜನ್ಯ ಹೋರಾಟಗಾರರಿಗಾಗ್ಲಿ ಸಂಬಂಧ ಇಲ್ಲ, ಕೇವಲ ಮಟ್ಟಣ್ಣನವರಲ್ಲ, ಇಡೀ ಸೌಜನ್ಯ ಹೋರಾಟದ ಮುಂಚೂಣಿಯಲ್ಲಿ ಯಾರಿದ್ರು ಅವ್ರು ಎಲ್ಲರೂ ಕೂಡ ಹೇಳ್ತಿದ್ದಿದೆ, ನಮಗೂ ಇವರಿಗೂ ಸಂಬಂಧ ಇಲ್ಲ, ನಮಗೂ ಎ I video ಸಂಬಂಧ ಇಲ್ಲ. ಬಟ್ ಈಗ ಸಂಬಂಧ ಇದೆ ಅನ್ನೋದಕ್ಕೆ ಒಂದಷ್ಟು ಪೂರಕಾಂಶಗಳು ಕೂಡ ಸಿಕ್ಕೋಯ್ತು. ಗಿಳಿಯಾರವ್ರೆ,
ಈಗ ನಾನು ಇದೇ ಚಾನೆಲ್ ನಲ್ಲಿ ಲೆಫ್ಟಿಸ್ಟ್ಗಳು ಇದರಿಂದ ಗಟ್ಟಿಯಾಗಿದ್ದಾರೆ, ದಾರಿ ತಪ್ಪಿಸ್ತಾ ಇದ್ದಾರೆ, ಆರಂಭಿಕ ದಿನದಿಂದಲೂ ಅವರೇ ಇದನ್ನ ಕಂಟ್ರೋಲ್ ಮಾಡ್ತಾ ಇದ್ದದ್ದು ಅಂತ ಹೇಳಿದ್ದೆ. ನಾಡಿದ್ದು ಮಮತಾಜ್ ಆಲಿ ಅವರ ಹೆಂಡತಿ ಸುಭಾಷಿನಿ ಆಲಿ ಅವರು ಬರ್ತಾ ಇದ್ದಾರೆ. ಅವರು ಕಮ್ಯುನಿಸ್ಟ್ ಪಾರ್ಟಿಯ ಪಾಲಿಟ್ ಬ್ಯೂರೋ ಸದಸ್ಯೆ. ಅವರು ಫ್ರೀಡಂ ಪಾರ್ಕಿಗೆ ಬಂದು ಸೌಜನ್ಯ ಮ್ಯಾಟರ್ ಅಲ್ಲಿ ಫೈಟ್ ಮಾಡ್ತಾರೆ.
ಹ್ಮ್
ಇದ್ರ ಹಿಂದೆ ಅಂತಾರಾಷ್ಟ್ರೀಯ ಮಟ್ಟದ ಲೀಡರ್ಗಳು, ಕಮ್ಯುನಿಸಂ ಹಿನ್ನೆಲೆ ಇರುವಂತ ಲೀಡರ್ಗಳು ಬರ್ತಾ ಇದ್ದಾರೆ. ಆಲ್ ಜಜೀರಾ ಮಾತಾಡ್ತಾ ಇದೆ, ಪಾಕಿಸ್ತಾನದ ಯಾರೋ ಒಬ್ಬ ಮಾತಾಡ್ತಾನೆ, ಜರ್ಮನ್ ಮೀಡಿಯಾ ಮಾತಾಡ್ತಾ ಇದೆ ಅಂತ ಹೇಳಿದ್ರೆ, ಬಿಬಿಸಿ ಮಾತಾಡುತ್ತೆ, ಅಲ್ ಜಜೀರಾ ಮಾತಾಡುತ್ತೆ ಅಂತ ಹೇಳಿದ್ರೆ ಯಾರು ಅವ್ರಿಗೆ ಕನೆಕ್ಷನ್ ಮಾಡೋದು? ನಿಮ್ಮ ರಿಪಬ್ಲಿಕ್ ಚಾನೆಲ್ ಹೋಗಿ ಚಿನ್ನಯ್ಯನ ಇಂಟರ್ವ್ಯೂ ಮಾಡಿ ಅಂತ ಹೇಳಿದ್ರೆ ಅವನು ಇಂಟರ್ವ್ಯೂ ಕೊಡಲ್ಲ.
ಹ್ಮ್
ಪ್ರಕಾಶ್ ರಾಜ್ ಮಾತಾಡಿ ರಾಜದೀಪ್ ಸರ್ದೇಸಾಯಿ ಹೇಳಿ ಇಂಡಿಯಾ ಟುಡೇ ಅವರು ಇಂಟರ್ವ್ಯೂ ಮಾಡ್ತಾರೆ. ಅಂದ್ರೆ ಏನ್ ಅರ್ಥ ಇದ್ರದ್ದು? ನೋಡಿ, Girish Mattanna, ಜಯಂತ್ ತಂಗಚ್ಚನ್ನು, ವಿಠಲ್ ಗೌಡ, mahesh shetty thimarodi ಇವರೆಲ್ಲ ಅವರ ದಾಳಗಳಾಗಿದ್ದಾರೆ. ಈಗ ಇವರ ಕೈ ತಪ್ಪಿ ಹೋಗಿದೆ, ಅವರ ಕೈಯಲ್ಲಿ ಇವ್ರು ಸಿಕ್ಕಾಕೊಂಡು ಬಿದ್ದಿದ್ದಾರೆ.
ಹ್ಮ್
ಅವ್ರು ಹೇಳದಂಗೆ ಅವರ ರಿಮೋಟಿಗೆ ಸರಿಯಾಗಿ ಇವರು ಆಕ್ಟ್ ಮಾಡ್ತಾ ಇದ್ದಾರೆ.
ಈ ಕಮ್ಯುನಿಸ್ಟ್ನವರು ಸೌಜನ್ಯ ಪರವಾಗಿ ಧ್ವನಿ ಎತ್ತೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ?
ಯಾರ್ ತಪ್ಪು ಅಂತ ಯಾರು ಹೇಳಿದ್ದಾರೆ
ಲೆಫ್ಟೋ ರೈಟೋ ಯಾವ್ದಾದ್ರೂ ಐಡಿಯಾಲಜಿ ಸರಿ, ಅವ್ರು ಕೇಳ್ತಾ ಇರೋದು ಒಂದು ಹೆಣ್ಣು ಮಗಳಿಗೆ ನ್ಯಾಯ, ತಪ್ಪೇನಿದೆ?
ನೋಡಿ? ಸೌಜನ್ಯ ಪರವಾಗಿ ಹೋರಾಟ ಮಾಡೋದನ್ನ ತಪ್ಪು ಅಂತೇಳಿ ಯಾರೂ ಕೂಡ ಹೇಳ್ತಾ ಇಲ್ಲ.
ಹ್ಮ್
ಇವರು ಟಾರ್ಗೆಟ್ dharmasthala ಮಾಡ್ತಾ ಇರೋದನ್ನ ತಪ್ಪು ಅಂತ ಹೇಳ್ತಾ ಇರೋದು. ಸೌಜನ್ಯ ಪರವಾಗಿ ಎಲ್ ಮೇಡಮ್ ಈಗ ಹೋರಾಟ ಮಾಡಬೇಕು? ಸೌಜನ್ಯ ಪರವಾಗಿ ಕೋರ್ಟಲ್ಲಿ ಹೋಗಿ ಬಡ್ದಾಡ್ಬೇಕು ತಾನೆ?
ಹ್ಮ್
ಕೋರ್ಟಿಗೆ ಅಡ್ವೊಕೇಟ್ಸ್ ಹಾಕಿ ಇವರು ಎಂಟು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಫೀಸನ್ನ ಕೊಟ್ಟು ಅಡ್ವೊಕೇಟ್ ಅಂತಂದು ಅಗಿಬೇಕು ಅಂತೇಳಿ ದೀಪಕ್ ಖೋಸ್ಲರ್ ತಗೊಂಡ್ ಬಂದು ಮಾಡೋರು ಸೌಜನ್ಯ ಪರವಾಗಿ ಹಾಗೆ ಅಡ್ವೊಕೇಟ್ಸ್ ಹಾಕಿ ಇವರು
ದೀಪಕ್ ಖೋಸ್ಲಾ,
ಹ್ಮ್
ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇಲ್ಲ? ಯಾಕೆ ಹೈಕೋರ್ಟಿಗೆ ಹೋಗ್ಲಿಲ್ಲ? ಇವರಿಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ವಾ? ಹಾಗಿದ್ರೆ ಸೌಜನ್ಯಳಿಗೆ ನ್ಯಾಯವನ್ನ ಹಾದಿ ಬೀದಿಯಲ್ಲಿ ಹೋರಾಟ ಮಾಡಿದ್ರೆ ಕೊಡ್ಸಕ್ಕಾಗತ್ತಾ?
ನಿಮ್ ನಿಮ್ ಉತ್ತರದ ಬಗ್ಗೆ ಆಕ್ಷೇಪ ಇದೆ, ಏನ್ ಆಕ್ಷೇಪ? ಈ ಕಮ್ಯುನಿಸ್ಟ್ನವರು ಸೌಜನ್ಯ ಪರವಾಗಿ ಧ್ವನಿ ಎತ್ತೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ?
ಯಾರ್ ತಪ್ಪು ಅಂತ ಯಾರು ಹೇಳಿದ್ದಾರೆ
ಲೆಫ್ಟೋ ರೈಟೋ ಯಾವ್ದಾದ್ರೂ ಐಡಿಯಾಲಜಿ ಸರಿ, ಅವ್ರು ಕೇಳ್ತಾ ಇರೋದು ಒಂದು ಹೆಣ್ಣು ಮಗಳಿಗೆ ನ್ಯಾಯ, ತಪ್ಪೇನಿದೆ?
ನೋಡಿ? ಸೌಜನ್ಯ ಪರವಾಗಿ ಹೋರಾಟ ಮಾಡೋದನ್ನ ತಪ್ಪು ಅಂತೇಳಿ ಯಾರೂ ಕೂಡ ಹೇಳ್ತಾ ಇಲ್ಲ.
ಹ್ಮ್
ಇವರು ಟಾರ್ಗೆಟ್ dharmasthala ಮಾಡ್ತಾ ಇರೋದನ್ನ ತಪ್ಪು ಅಂತ ಹೇಳ್ತಾ ಇರೋದು. ಸೌಜನ್ಯ ಪರವಾಗಿ ಎಲ್ ಮೇಡಮ್ ಈಗ ಹೋರಾಟ ಮಾಡಬೇಕು? ಸೌಜನ್ಯ ಪರವಾಗಿ ಕೋರ್ಟಲ್ಲಿ ಹೋಗಿ ಬಡ್ದಾಡ್ಬೇಕು ತಾನೆ?
ಹ್ಮ್
ಕೋರ್ಟಿಗೆ ಅಡ್ವೊಕೇಟ್ಸ್ ಹಾಕಿ ಇವರು ಎಂಟು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಫೀಸನ್ನ ಕೊಟ್ಟು ಅಡ್ವೊಕೇಟ್ ಅಂತಂದು ಅಗಿಬೇಕು ಅಂತೇಳಿ ದೀಪಕ್ ಖೋಸ್ಲರ್ ತಗೊಂಡ್ ಬಂದು ಮಾಡೋರು ಸೌಜನ್ಯ ಪರವಾಗಿ ಹಾಗೆ ಅಡ್ವೊಕೇಟ್ಸ್ ಹಾಕಿ ಇವರು
ದೀಪಕ್ ಖೋಸ್ಲಾ.
ಹ್ಮ್
ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇಲ್ಲ? ಯಾಕೆ ಹೈಕೋರ್ಟಿಗೆ ಹೋಗ್ಲಿಲ್ಲ? ಇವರಿಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ವಾ? ಹಾಗಿದ್ರೆ ಸೌಜನ್ಯಳಿಗೆ ನ್ಯಾಯವನ್ನ ಹಾದಿ ಬೀದಿಯಲ್ಲಿ ಹೋರಾಟ ಮಾಡಿದ್ರೆ ಕೊಡ್ಸಕ್ಕಾಗತ್ತಾ?
ನಿಮ್ ನಿಮ್ ಉತ್ತರದ ಬಗ್ಗೆ ಆಕ್ಷೇಪ ಇದೆ, ಏನ್ ಆಕ್ಷೇಪ?